Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಇವತ್ತಿಂದ ಎಸ್ ಐ ಟಿ ತನಿಖೆ ಶುರುವಾಗ್ತಾ ಇದೆ ಪ್ರಜ್ವಲ್ ರೇವಣ್ಣ ವಿರುದ್ಧ. ಎಲ್ಲವನ್ನೂ ಕೂಡ ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡ್ಕೊಳ್ತಾ ಇದೆ ಎಸ್ ಐ ಟಿ. ಇವತ್ತಿನಿಂದ ಅಧಿಕೃತವಾಗಿ ತನಿಖೆ ಶುರುವಾಗುತ್ತೆ. ಅಂದ್ರೆ ಇದೀಗ ಬೇರೆದೇ ಒಂದು ಹಂತವನ್ನು ತಲುಪ್ತಾ ಇದೆ. ಅಂದ್ರೆ ಆರಂಭದ ತನಿಖೆಗಳಾಗಿತ್ತು, ಆದರೆ ಇವತ್ತಿನಿಂದ ಚುರುಕಾಗಿ ತನಿಖೆಯನ್ನು ಶುರು ಮಾಡ್ತಾ ಇದೆ. ಹೊಳೆನರಸೀಪುರ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಸಂತ್ರಸ್ತೆಯ ಹೇಳಿಕೆಯನ್ನ ದಾಖಲಿಸಲಾಗುತ್ತದೆ. ಇವತ್ತೇನಾದರೂ ಸಂತ್ರಸ್ತೆ ತಾನು ಹೇಳಿದ ಮಾತಿಗೆ ಏನಾದರೂ ಬದ್ಧಳಾದ್ಲು ಅಂತಂದ್ರೆ ಅಲ್ಲಿಂದ ಅಪ್ಪ ಮಕ್ಕಳಿಗೆ ಸಮಸ್ಯೆ ಶುರುವಾಗುತ್ತೆ. ಇದು ಬೇರೆ ಬೇರೆ ರೀತಿಯ ತಿರುವನ್ನು ಪಡೆದರೂ ಕೂಡ ಆಶ್ಚರ್ಯ ಇಲ್ಲ. ಈಗಾಗಲೇ ಎಸ್ ಐ ಟಿ ತಂಡ ಯಾರ್ಯಾರಿದ್ದಾರೆ ಎಸ್ ಐ ಟಿ ತಂಡದಲ್ಲಿ ನೋಡ್ತಾ ಇದೀವಿ. ಬಿ ಕೆ ಸಿಂಗ್ ಬಹಳ ಖಡಕ್ ಅಧಿಕಾರಿ, don't care ಅಧಿಕಾರಿ, ಎ ಡಿ ಜಿ ಪಿ ಅವರು, ಸಿ ಐ ಡಿಯ ಎ ಡಿ ಜಿ ಪಿ ಅವರು. ಇನ್ನು ಸೀಮಾ ಲಾಟ್ಕರ್ ಅವರಿದ್ದಾರೆ. ಎಸ್ ಐ ಟಿ ತಂಡ ತುಂಬ ಸ್ಟ್ರಾಂಗ್ ಆಗಿದೆ, ಎಲ್ಲವನ್ನೂ ಕೂಡ ಶೋಧಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸುಮನ್ ಡಿ ಪನ್ವೇಕರ್ ಅವರನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಅವರು S P, S I T S P. H D Revanna ಮತ್ತು ಪ್ರಜ್ವಲ್ ಇವ್ರ ವಿರುದ್ಧ ಎಸ್ ಐ ಟಿ ಮಾಹಿತಿ ಸಂಗ್ರಹ ಮಾಡ್ತಾ ಇದೆ. ಎಲ್ಲೆಲ್ಲಿ ಏನೇನು ಎತ್ತ ಎಲ್ಲ ವಿವರಗಳನ್ನು, ಜೊತೆಗೆ ದೂರು, ಪೆನ್ ಡ್ರೈವ್ನಲ್ಲಿರುವಂಥ ಮಾಹಿತಿಗಳು ಇವೆಲ್ಲವನ್ನೂ ಕೂಡ ಎಫ್ ಎಸ್ ಎಲ್ಗೆ ಕಳಿಸುವಂಥ ಸಾಧ್ಯತೆ ಇದೆ. ಇದು ಹೌದು ಅಲ್ವೋ, ಅಸಲಿಯತ್ ಹೌದು ಅಲ್ವೋ ಅಂತ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಿ, ಯಾವ್ಯಾವ ಯಾರ್ಯಾರ ಮುಖಕ್ಕೆ ಇನ್ಯಾರ್ಯಾರ್ದೋ ಮುಖ ಹಾಕಿ ಕಳಿಸ್ಬಿಡ್ತಾರೆ. ಆದರೆ ಈ ವಿಚಾರದಲ್ಲಿ ಹಂಗಿರಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಂದಾ ಎರಡ ವಿಡಿಯೋಗಳು, ನೂರಾರು ವಿಡಿಯೋಗಳಿದೆ. ಇಲ್ಲಿ ಭಾಳ ಆಶ್ಚರ್ಯಕರ ಸಂಗತಿ ಏನಪ್ಪ ಅಂತಂದ್ರೆ, ಒಂದು ಈ ವಿಡಿಯೋಗಳನ್ನು ಈ ವಿಡಿಯೋಗಳನ್ನು ಖುದ್ದು ರೇ ಪ್ರಜ್ವಲ್ ರೇವಣ್ಣನೇ ಬಹಳಷ್ಟು ವಿಡಿಯೋಗಳನ್ನು ಮಾಡ್ಕೊಂಡಿರೋದು, ಅವರೇ ಕೆಲವೊಂದು ಫೋಟೋಗಳನ್ನು ತಕ್ಕೊಂಡಿರೋದು. ಇದು ಬಹಳ ಆಶ್ಚರ್ಯ ಅಂತ ಅನ್ಸೋದು. ಹಾಗಾಗಿ ಇದನ್ನು ಯಾರೋ ತೆಗೆದ್ರು ಅಥವಾ ಇನ್ಯಾರೋ ಹಾಕಿದ್ರು ಅಥವಾ ಎ ಐನ ಅಳವಡಿಸ್ಕೊಂಡು ಇನ್ನೇನೇನೋ ಮಾಡಿದ್ರು, ತಿರುಚಿದ್ರು, ಪರಿಚಿದ್ರು, ಏನೂ ಇಲ್ಲ ಇಲ್ಲಿ. ಯಾಕಂದರೆ ಎಲ್ಲ ಅವರೇ ಕೈ ಕೊಟ್ಟು ಅವರೇ ಹಗ್ಗ ಕೊಟ್ಟು ಕಟ್ಟಿಸ್ಕೊಂಡಂಗೆ ಅಂಥ ಒಂದು ಸ್ಥಿತಿ ಇದೆ. ಬರೀ ನಮ್ಮ ಪ್ರತಿನಿಧಿ ಮಂಜುನಾಥ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ ಹಾಸನದಿಂದ. ಮಂಜುನಾಥ್, ನೋಡ್ತಾ ಇದ್ದೀವಿ ಕಥೆಗಳು, ಕಥಾನಕಗಳು, ಜೊತೆಗೆ ಏನು ಅಂತಂದರೆ ವಿಡಿಯೋಗಳು ಹರಿದಾಡ್ತಿರುವಂಥ ರೀತಿ, ಜೊತೆಗೆ ಏನಂದ್ರೆ ಎಲ್ಲಿಂದ ಬಂತು, ಏನು ಎತ್ತ, ಇದೆಲ್ಲದರ ಬಗ್ಗೆ ಕೂಡ ಈಗಾಗಲೇ ತನಿಖೆ ಶುರುವಾಗಿದೆ. ಆರಂಭದ ತನಿಖೆಯನ್ನು ಶುರು ಮಾಡಿದೆ. ಇವತ್ತಿನಿಂದ ಎಸ್ ಐ ಟಿ ತನಿಖೆ ಚುರುಕಾಗುತ್ತೆ. ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ, ಸಂತ್ರಸ್ತೆ ತಾನು ಹೇಳಿದಂಥ ಮಾತಿಗೆ ಬದ್ಧಳಾದಳು ಅಂತಂದರೆ ಸ್ಟೇಟ್ಮೆಂಟನ್ನು ಕೊಡುವಂಥ ಸಂದರ್ಭದಲ್ಲಿ ತಾನು ಹಿಂದೆ ಏನು ಕಂಪ್ಲೇಂಟ್ ಕೊಟ್ಟಿದ್ಲಲ್ಲ ಅದೇ ರೀತಿ ಆಕೆ ಏನಾದರೂ ಕಂಪ್ಲೇಂಟ್ ಕೊಟ್ಟರು ಅಂತಂತಂದರೆ ಅಪ್ಪ ಮಕ್ಕಳಿಗೆ ಸಂಕಷ್ಟ ಕಾದಿದೆ ಅಂತಲೇ ಅರ್ಥ. ಏನು ನಡೀತಾ ಇದೆ, ಸ್ಥಿತಿಗತಿಗಳು ಯಾವ ರೀತಿ ಇದೆ, ಏನೇನು ನಡೀತಾ ಇದೆ ಹಾಸನದಲ್ಲಿ ಮಂಜುನಾಥ್?
ರಂಗನಾಥ್, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರ್ತಕ್ಕಂಥ ಹಾಸನ ಜಿಲ್ಲೆಯಲ್ಲಿ ಹಲವು ಮಹಿಳೆಯರ ಅಶ್ಲೀಲ ವಿಡಿಯೋವನ್ನು ಒಳಗೊಂಡಿರ್ತಕ್ಕಂಥ ಒಂದು ಪೆನ್ ಡ್ರೈವ್ ವೈರಲ್ ಪ್ರಕರಣ, ಹಾಗೆ ಮತ್ತೊಂದು ಹಾಸನ ಜಿಲ್ಲೆ ಹೊಳೆನರಸೀಪುರದ ನಗರ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ನೂರ ಏಳು ಬಾರ್ ಇಪ್ಪತ್ತು ಇಪ್ಪತ್ನಾಲ್ಕರ ಒಂದು ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ತನಿಖೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಎರಡು ದಿನಗಳ ಹಿಂದೆ ವಿಶೇಷವಾಗಿರ್ತಕ್ಕಂಥ ಎಸ್ ಐ ಟಿ ತಂಡವನ್ನು ರಚನೆ ಮಾಡಿದೆ. ಈಗ ಆ ತಂಡಕ್ಕೆ ಒಟ್ಟು ಹದಿನೆಂಟು ಅಧಿಕಾರಿಗಳನ್ನು ನಿಯೋಜನೆ ನಿಯೋಜನೆ ಮಾಡಲಾಗಿದೆ. ಇವತ್ತು ಅವರೆಲ್ಲರೂ ಕೂಡ ಇನ್ನು ಕರ್ತವ್ಯಕ್ಕೆ ಹಾಜರಾಗ್ತಾರೆ. ಒಟ್ಟು ಮೂರು ಜನ ಎ ಸಿ ಪಿಗಳು, ಐದು ಜನ ಇನ್ಸ್ಪೆಕ್ಟರ್ಗಳು, ನಾಲ್ಕು ಜನ ಪಿ ಎಸ್ ಐಗಳು, ನಾಲ್ಕು ಜನ ಹೆಚ್ ಸಿಗಳು, ಹಾಗೆ ಇಬ್ಬರು ಕಾನ್ಸ್ಟೇಬಲ್ಗಳು ಸೇರಿ ಒಟ್ಟು ಹದಿನೆಂಟು ಜನರನ್ನ ಈ ಒಂದು ತನಿಖಾ ತಂಡಕ್ಕೆ ನಿಯೋಜನೆ ಮಾಡಲಾಗಿದೆ. ಇವತ್ತಿನಿಂದ ಅಧಿಕೃತವಾಗಿ ಈ ಎಸ್ ಐ ಟಿಯ ತನಿಖೆ ಆರಂಭ ಆಗುತ್ತೆ ರಂಗನಾಥ್. ಏನಂತ ಹೇಳಿದ್ರೆ ವಿಶೇಷವಾಗಿ ಇಡೀ ಹಾಸನ ಜಿಲ್ಲೆಯನ್ನು ಒಳಗೊಂಡಂತೆ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸತಕ್ಕಂಥ ಒಂದು ಪ್ರಕರಣ ಇದು. ಹಾಗಾಗಿನೇ ಆ ಒಂದು ಯಾವೆಲ್ಲ ವಿಡಿಯೋಗಳು ವೈರಲ್ ಆಗಿದವೋ ಆ ವಿಡಿಯೋನ ಅಸಲಿಯತ್ತೇನು, ಅದು ನಿಜವಾಗ್ಲೂ ಒರಿಜಿನಲ್ ಅಥವಾ ಯಾರಾದರೂ ಅದನ್ನು ಮಾರ್ಫಿಂಗ್ ಮಾಡಿರ್ಬೋದು ಅಂತಕ್ಕಂಥದ್ದು ಪರಿಶೀಲನೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಎರಡು ದಿನಗಳ ಹಿಂದೆ ಹಾಸನ ಜಿಲ್ಲೆಯ ಹೊಳೆನರಸೀಪುರದ ನಗರ ಠಾಣೆಯಲ್ಲಿ ಸಂತ್ರಸ್ತ ಮಹಿಳೆಯೊಬ್ಬರು ದೂರು ಕೊಡ್ತಾರೆ. ಏನು ಮಾಜಿ ಸಚಿವ ಹೊಳೆನರಸೀಪುರದ ಹಾಲಿ ಶಾಸಕರಾಗಿರ್ತಕ್ಕಂಥ ಎಚ್ ಡಿ ರೇವಣ್ಣ ಹಾಗೆ ಅವರ ಪುತ್ರ Prajwal Revanna ಅವರು ತಮಗೆ ದೌರ್ಜನ್ಯ ಮಾಡಿದ್ದಾರೆ, ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅಂತಕ್ಕಂಥ ಆರೋಪದಲ್ಲಿ ಸಂತ್ರಸ್ತ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ಸೊ ಆ ಪ್ರಕರಣ ಕೂಡ ವಿಚಾರಣೆ ನಡೀತದೆ. ಹಾಗಾಗಿನೇ ಇವತ್ತಿನಿಂದ ಅಧಿಕೃತವಾಗಿ ಈ ಒಂದು ಪ್ರಕರಣದ ತನಿಖೆ ಆರಂಭ ಆಗುತ್ತೆ. ಈಗೇನು ಸಂತ್ರಸ್ತ ಮಹಿಳೆ ಅವರು ಬೆಂಗಳೂರಿನಲ್ಲೇ ಇದ್ದಾರೆ ಅಂತೇಳಿ ಹೇಳಲಾಗ್ತದೆ. ಹಾಗೇನೆ ತನಿಖಾಧಿಕಾರಿಗಳು ಆಕೆಯನ್ನ ಬೆಂಗಳೂರಿನಲ್ಲೇ ಭೇಟಿ ಮಾಡಬಹುದು, ಅಲ್ಲೇ ಆಕೆ ಹೇಳಿಕೆಯನ್ನ ದಾಖಲು ದಾಖಲು ಮಾಡ್ತಕ್ಕಂಥ ಸಾಧ್ಯತೆಗಳೇ ಬಹುತೇಕ ಹೆಚ್ಚಿದಾವೆ. ಅವರ ಹೇಳಿಕೆ ದಾಖಲಾದ ಬಳಿಕ ಅದನ್ನು ರೆಕಾರ್ಡ್ ಮಾಡಿಕೊಂಡು ನಂತರ ಅವರ ಹೇಳಿಕೆಯನ್ನು ಆಧರಿಸಿ ತನಿಖೆ ಮುಂದುವರಿಯುತ್ತೆ. ಸೊ ಆ ನಂತರದ ಭಾಗದಲ್ಲಿ ಇನ್ನೊಂದು ಕಡೆ ಯಾವೆಲ್ಲ ವಿಡಿಯೋಗಳು ಇಡೀ ರಾಜ್ಯಾದ್ಯಂತ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದ್ದಾವೆ, ಆ ವಿಡಿಯೋಗಳೆಲ್ಲವನ್ನೂ ಕೂಡ ಈಗಾಗಲೇ ರಾಜ್ಯ ಮಹಿಳಾ ಆಯೋಗ ಸರ್ಕಾರಕ್ಕೆ ಪೆನ್ಡ್ರೈವ್ ಮೂಲಕ ಸಲ್ಲಿಸಿದೆ. ಆ ಪೆನ್ಡ್ರೈವ್ ಅನ್ನು ಕೂಡ ಪೊಲೀಸರಿಗೆ ತನಿಖಾ ತಂಡ ಪಡ್ಕೊಳ್ಳುತ್ತೆ. ನಂತರ ಅದನ್ನು ಎಫ್ ಎಸ್ ಎಲ್ ಕಳಿಸಲಾಗುತ್ತೆ ಅಂತಕ್ಕಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸೊ ಎಫ್ ಎಸ್ ಎಲ್ ಮೂಲಕ ಆ ವಿಡಿಯೋ ಪರಿಶೀಲನೆ ಆಗಿ ಆ ವಿಡಿಯೋಗಳು ಒರಿಜಿನಲ್ ಅಂತೇಳಿ ಪ್ರೂವ್ ಆದ ನಂತರ ಆ ಬಳಿಕ ಮತ್ತೊಂದು ರೀತಿ ವಿಚಾರಣೆ ಶುರುವಾಗುತ್ತೆ. ಆವಾಗ ಅಲ್ಲಿ ಆ ವಿಡಿಯೋದಲ್ಲಿರ್ತಕ್ಕಂಥ ಮಹಿಳೆಯರನ್ನ ಕರೆಸಿ ವಿಚಾರಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಏನು ಯಾರೆಲ್ಲ ಈ ನೂರ ಏಳು ಬಾರ್ ಇಪ್ಪತ್ತು ಇಪ್ಪತ್ನಾಲ್ಕರ ಪ್ರಕರಣ ಸಂಬಂಧಪಟ್ಟಾಗೆ ಆರೋಪಿಗಳಾಗಿರ್ತಕ್ಕಂಥ ಎಚ್ ಡಿ ರೇವಣ್ಣ ಮತ್ತು Prajwal Revanna ಅವರು ಕೂಡ ತನಿಖೆಗೆ ಹಾಜರಾಗಲಿಕ್ಕೆ ಅವರಿಗೆ ನೋಟಿಸನ್ನು ಕೊಡ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಹಾಗೇನೆ ಸ್ಥಳ ಮಹಜರನ್ನು ಕೂಡ ನಡೆಸ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಸೊ ಈ ಮೂಲಕವಾಗಿ ಇಂದು ಇಂದಿನಿಂದ ಅಧಿಕೃತವಾಗಿ ಎಸ್ ಐ ಟಿಯ ತನಿಖೆ ಆರಂಭ ಆಗುತ್ತೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನಾವು ಅಂತ ಇದ್ವಿ.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.